ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ತಮಗೆಲ್ಲ ಗೊತ್ತಿದೆ, ಕಳೆದ 20-30 ವರ್ಷಗಳಿಂದ ನಮ್ಮ ಮುದ್ದೇಬಿಹಾಳ ನಗರ, ತಾಳಿಕೋಟೆ ನಗರ, ನಾಲತವಾಡ ನಗರ, ನಮ್ಮ ಮುದ್ದೇಬಿಹಾಳದ ಹಳ್ಳಿ ಹಳ್ಳಿಗಳಲ್ಲಿ ಧೂಳು ತುಂಬಿತ್ತು, ನಿಮಗೆಲ್ಲ ಗೊತ್ತಿಲ್ಲ. ಕಾಲಿಟ್ರೆ ಧೂಳೆಲ್ಲ ಓಡಾಡಬೇಕು. ಮುದ್ದೇಬಿಹಾಳ ಬಜಾರ್ ಬಂಧುಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ತಾಳಿಕೋಟೆ ಬಜಾರ್ ಬಂಧುಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಾಲತವಾಡದ ಬಜಾರದ ಬಂಧುಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ನೀವೆಲ್ಲರೂ ಕೂಡ ಪ್ರತಿದಿನ ಅಂಗಡಿಯಲ್ಲಿ ವ್ಯಾಪಾರ ಮಾಡಬೇಕಾದ್ರೆ ಮೂಗು ಮುಚ್ಕೊಂಡು ವ್ಯಾಪಾರ ಮಾಡಬೇಕಾಗಿತ್ತು. 20 ವರ್ಷದಲ್ಲಿ ಅಸ್ತಮಾದಂಥ ರೋಗಗಳಿಗೆ ನೀವು 30 ವರ್ಷ ಬಲಿಯಾಗಿದ್ದೀರಿ ಅಂತ ಗೊತ್ತು. ಆದ್ರೆ ಯಡಿಯೂರಪ್ಪಾಜಿಯವರಲ್ಲಿ ಕೂತಿದ್ದಾರೆ ಪುಣ್ಯಾತ್ಮ, ನನಗೆ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಕೊಟ್ಟು ಮುದ್ದೇಬಿಹಾಳದಲ್ಲಿ ಚುನಾವಣೆಯಲ್ಲಿ ನಿಲ್ಲಬೇಕು ಅಂತ ಆದೇಶ ಮಾಡಿದರು. ನಾನು ನಿಮ್ಮ ಹತ್ರ ಬಂದು ವಿನಂತಿ ಮಾಡಿದಾಗ ನನಗೆ ಯಡಿಯೂರಪ್ಪಾಜಿಯವರಿಗೆ ಆಶೀರ್ವಾದ ಮಾಡಿದರು. ನಮ್ಮ ಸರ್ಕಾರ ಬಂದು ಒಂದು ವರ್ಷ ನಮ್ಮ ಸರ್ಕಾರ ಇರಲಿಲ್ಲ. ನಂತರ ನಮ್ಮ ಸರ್ಕಾರ ಬಂದಾಗ ಪ್ರವಾಹ ಬಂತು, ನಿಮ್ಗೆಲ್ಲ ಗೊತ್ತಿದೆ. ಒಳದಂಡೆ ಹಳ್ಳಿಗಳು ನೀರಿನಲ್ಲಿ ಮುಳುಗೋಗಿತ್ತು, ದೋಣಿ ಹಳ್ಳಿಗಳು ನೀರಿನಲ್ಲಿ ಮುಳುಗೋಗಿತ್ತು. ಪುನರ್ವಸತಿ ಪುನರ್ನಿರ್ಮಾಣ ಮಾಡತಕ್ಕಂಥ ಹಳ್ಳಿಗಳಿಗೆ ಮುದ್ದೇಬಿಹಾಳದಲ್ಲಿ 30 ವರ್ಷಗಳಿಂದ ಆಗದೇ ಇರತಕ್ಕಂಥ ಕೆಲಸಕ್ಕೆ 120 ಕೋಟಿ ಅನುದಾನ ಕೊಟ್ಟಂತ ಪುಣ್ಯಾತ್ಮ BS ಯಡಿಯೂರಪ್ಪನವರು. ಈಗಾಗಲೇ 60 ಕೋಟಿ ಕೆಲಸ ನಾವು ಮಾಡಿ ಮುಗಿಸಿದ್ದೇವೆ. ಮುದ್ದೇಬಿಹಾಳ ನಗರಕ್ಕೆ 120 ಕೋಟಿ, ತಾಳಿಕೋಟೆ ನಗರಕ್ಕೆ 130 ಕೋಟಿ, ನಾಲ್ಕು ವಾರಕ್ಕೆ 50 ಕೋಟಿ, ಇಡೀ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರಕ್ಕೆ 4500 ಕೋಟಿ ಅನುದಾನ ಕೊಟ್ಟಂತ ಪುಣ್ಯಾತ್ಮ ಯಡಿಯೂರಪ್ಪನವರು. ಅವ್ರನ್ನ ಯಾವ ಕಾರಣಕ್ಕೂ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ, ನೆನ್ಪಿಟ್ಕೊಳ್ಳಿ ನೀವು. ಇಲ್ಲಿ ಹಿಂದೆ 25 ವರ್ಷ ಕಾಂಗ್ರೆಸ್ಸಿನ ಆಡಳಿತ ಇತ್ತು. ಒಂದೇ ಒಂದು ಊರಲ್ಲಿ ಒಂದು ಇಂಚು ಸಿಸಿ ರಸ್ತೆಗಳಾಗಿರ್ಲಿಲ್ಲ, ಒಂದು ಕೆರೆಗೆ ಒಂದು ಹನಿ ನೀರು ಬಂದಿರಲಿಲ್ಲ. 48 ಕೆರೆಗಳನ್ನು ತುಂಬತಕ್ಕಂಥ ಕೆಲಸ ಮಾಡಿದ್ದೇವೆ. ಚಿಮ್ಮಲಗಿ ಏತ ನೀರಾವರಿಗೆ ನಾನು ಕಾಂಗ್ರೆಸ್ನಲ್ಲಿದ್ದಾಗ ಬಂಡಿ ಯಾತ್ರೆಯನ್ನು ತಗೊಂಡು ಹೋರಾಟ ಮಾಡಿದಾಗ ಯಡಿಯೂರಪ್ಪಾಜಿ ಅವರು ಮುಖ್ಯಮಂತ್ರಿಗಳಾಗಿದ್ರು. ಅವಾಗ ಚಿಮ್ಮಲಗಿ ಮತ್ತು ಮುರುವಾಡಕ್ಕೆ 1800 ಕೋಟಿ ರೂಪಾಯಿಗಳನ್ನು ಕೊಟ್ಟು ಇವತ್ತು ನಮ್ಮ ರೈತರ ಹೊಲಗಳಿಗೆ ನೀರು ಬರ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿದ್ರೆ ಅದು ಪುಣ್ಯಾತ್ಮ ಯಡಿಯೂರಪ್ಪನವರು. ಯಾಕಂದ್ರೆ ನಮ್ಮ ಜನ ಇವತ್ತು ವಿಧಾನಸಭಾ ಚುನಾವಣೆಯಲ್ಲಿ ಇವತ್ತೇನ ಅಲ್ಪ ಮತಗಳಿಂದ ಸೋತಿದ್ದಾರೆ. ಆದರೆ ಈ ಸೋಲು ನನ್ನ ಸೋಲಲ್ಲ, ಈ ತಾಲೂಕಿನ ಅಭಿವೃದ್ಧಿಯ ಸೋಲು ಅನ್ನೋದನ್ನ ನೀವ್ಯಾರೂ ಕೂಡ ಮರಿಬಾರದು.
ಆ ಸೋಲಿನ ಸೇಡನ್ನು ತೀರಿಸಿಕೊಳ್ಬೇಕಾಗಿದ್ರೆ ಯಡಿಯೂರಪ್ಪಾಜಿಯವರು ಅನುದಾನ ಕೊಟ್ಟಿದ್ದಾರೆ. ಅನುದಾನಕ್ಕೆ ಮತ್ತೆ ಉಪಕಾರವನ್ನ ಸ್ಮರಣೆ ಮಾಡಿಕೊಂಡು ಆ ಉಪಕಾರವನ್ನ ತೀರಿಸಬೇಕಾಗಿದ್ರೆ ಈ ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಬಾರಿ 2019ರ ಲೋಕಸಭಾ ಚುನಾವಣೆಯಲ್ಲಿ 32,000 ನಾವು ಲೀಡ್ ಕೊಟ್ಟಿದ್ವಿ. ಎಷ್ಟು? 32,000. ಈ ಸಾರಿ ಇಡೀ ಮುದ್ದೇಬಿಹಾಳ ಕ್ಷೇತ್ರದ ಪ್ರತಿಯೊಬ್ಬ ಕಾರ್ಯಕರ್ತರಲ್ಲಿ, ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಅಭಿಮಾನಿಗಳಲ್ಲಿ ನಾನು ಕೈ ಮುಗಿದು ವಿನಂತಿ ಮಾಡ್ತೇನೆ. ಏನು ಮೇ 7ನೇ ತಾರೀಕು ನಡೀತಕ್ಕಂಥ ಚುನಾವಣೆ ಏನಿದೆ, ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪ್ರತಿಯೊಂದು ಮತಗಳನ್ನು ಕಮಲದ ಗುರುತಿಗೆ ಹಾಕಿಸುವುದರ ಮುಖಾಂತರ ನರೇಂದ್ರ ಮೋದಿಜಿಯವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತೇನೆ. ಜಿಗಜಿಣಗಿ ಸಾಹೇಬರು ಅತ್ಯಂತ ಸಂಭಾವಿತ ರಾಜಕಾರಣಿ, ಬಹಳ ಸರಳ ಸಜ್ಜನಿಕೆ ವ್ಯಕ್ತಿ. ನಾವು ನೀವು ಅನಿಸ್ಬೋದು, ಜಿಗಜಿಣಗಿ ಸಾಹೇಬರು ನಮ್ಮ ಊರಿಗೆ ಬಂದಿಲ್ಲ ಅಥವಾ ನಮ್ಮನ್ನು ಮಾತಾಡ್ಸಿಲ್ಲ ಅಂತ ಭಾವನೆ ಇಟ್ಕೋಬೇಡಿ. ನಾನು ಬಹಳ ಸರಿ ಹೇಳ್ತಿರ್ತಾರೆ ಅವರು, ನಡಹಳ್ಳಿ ಸರ್ಕಾರ ನೀ ಇದ್ದ ಮೇಲೆ ನಾ ಇದ್ದಂಗ, ನೀ ಏನ್ ಹೇಳ್ತೀಯ ಅದನ್ನು ಕೇಳ್ತೀನಿ ಅಂತಕ್ಕಂಥ ಮಾತನ್ನ ಪ್ರತಿ ಸಾರಿ ಹೇಳ್ತಾ ಇರ್ತೇನೆ. ಅದಕ್ಕೆ ದಯಮಾಡಿ ವಿನಂತಿ ಮಾಡ್ತೇನೆ, Ramesh Jigajinagi ಅವರು ಗೆದ್ದು ಬಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕೈ ಎತ್ತಾರೆ, ನೆನಪಿಟ್ಕೊಳ್ಳಿ. ನಿಮ್ಮ ಪ್ರತಿಯೊಂದು ಓಟು ನರೇಂದ್ರ ಮೋದಿ ಅವರಿಗೆ ನೀಡಿದಂಗೆ ಆಗ್ತದೆ. ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಾನು ನನ್ನ ರಾಜಕೀಯ ಜೀವನದಲ್ಲಿ 24 ಗಂಟೆ ಜನರನ್ನ ದೇವರು ಅಂತ ಪ್ರೀತಿ ಮಾಡಿದ್ದೇನೆ. ಹೃದಯದಲ್ಲಿ ಇಟ್ಕೊಂಡು ನನ್ನ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಜನರನ್ನ ಪ್ರೀತಿ ಮಾಡಿದ್ದೇನೆ. ನಾನು ಅಧಿಕಾರದಲ್ಲಿದ್ದಾಗ ಯಾರೇ ಬಂದರೂ ಕೂಡ ಯಾವುದೇ ಪಕ್ಷಕ್ಕೆ ಓಟ್ ಹಾಕಿದೆ ಅಂತ ನಾನು ಯಾವತ್ತೂ ಕೇಳಿಲ್ಲ. ಎಲ್ಲರನ್ನ ಕರೆಸಿ ಪ್ರೀತಿಯಿಂದ ಕೆಲಸ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಒಂದ್ ನೆನ್ಪಿಟ್ಕೊಳ್ಳಿ, ಮತ್ತೆ ಭಾರತೀಯ ಜನತಾ ಪಕ್ಷ ಈ ಚುನಾವಣೆ ಮುಗಿದ ಮೇಲೆ ಕಾಂಗ್ರೆಸ್ ಏನಿದೆಯಲ್ಲ, ಕಾಂಗ್ರೆಸ್ ಎರಡು ಹೋಳ ಆಗ್ತದೆ, ಕಾಂಗ್ರೆಸ್ ಅಧಿಕಾರವನ್ನು ಕಳ್ಕೊಳ್ತದೆ, ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ. ಕರ್ನಾಟಕದಲ್ಲಿ ಮತ್ತೆ ವಿಧಾನಸಭಾ ಚುನಾವಣೆಗೆ ಏನು ವಿಧಾನಸಭೆಗೆ ಚುನಾವಣೆ ನಡೀತದೆ, ಮತ್ತೆ ಮುದ್ದೇಬಿಹಾಳದಲ್ಲಿ ಭಾರತೀಯ ಜನತಾ ಪಕ್ಷ ಖಂಡಿತವಾಗ್ಲೂ ವಿಜಯ ಪತಾಕೆಯನ್ನು ಹಾರಿಸ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಗಮನದಲ್ಲಿಟ್ಕೊಳ್ಳಿ, AS Patil Nadahalli ನಾನು ಸೋತಿದ್ದೀನಿ ಅಂತೇಳಿ ಮನೆಯಲ್ಲಿ ಕೂತಿದ್ದೀನಿ. ನಾನು ಸೋತಾದ್ಮೇಲೆ ಯಡಿಯೂರಪ್ಪಾಜಿಯವರು ನನ್ನನ್ನು ಕರೆದು, ವಿಜೇಂದ್ರಾಜಿಯವರು ನನ್ನನ್ನು ಕರೆದು, ಇಡೀ ರಾಜ್ಯದ ರೈತ ಪರ ಹೋರಾಟವನ್ನು ನೀನು ರೂಪಿಸಬೇಕು, ರೈತ ಸಂಘಟನೆಯನ್ನು ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ಅಧ್ಯಕ್ಷನನ್ನಾಗಿ ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸುತ್ತಿ ರೈತ ಪರವಾದಂತಹ ಕೆಲಸಗಳನ್ನ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಪಕ್ಷದ ಮೇಲಿರಲಿ, ಬಿಜೆಪಿ ಮೇಲಿರಲಿ, ನರೇಂದ್ರ ಮೋದಿ ಅವರ ಮೇಲಿರಲಿ, Ramesh Jigajinagi ಅವರ ಮೇಲಿರಲಿ, ನನ್ನ ಮೇಲಿರಲಿ ಅಂತೇಳಿ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳಿಕೊಂಡು ನಾನು ಒಂದು ಮಾತು ಹೇಳಿಕ್ಕೆ ಬಯಸ್ತೇನೆ ಬಂಧುಗಳೇ. ನೀವು ಒಂದೇ ಒಂದು ಓಟ್ ಏನಾದರೂ ಕಮ್ಮಿ ಆದ್ರೆ ಅದು ನಿಜವಾಗ್ಲೂ ಕೂಡ ನನಗೆ ಮತ್ತು ಅಭಿವೃದ್ಧಿಗೆ ದ್ರೋಹ ಮಾಡಿದಂಗಾಗ್ತದೆ, ನೆನಪಿಟ್ಕೊಳ್ಳಿ. ಇವತ್ತು ಚುನಾವಣೆ ಆಗಿ ಒಂದು ವರ್ಷ ಆಗಿದೆ. ಚುನಾವಣೆಯಲ್ಲಿ ಗೆದ್ದಿರೋ ವ್ಯಕ್ತಿಗಳು ಕನಿಷ್ಠ ನಿಮ್ಮ ಊರಿಗೆ ಬಂದು ಧನ್ಯವಾದ ಹೇಳ್ತಕ್ಕಂಥ ಕೆಲಸ ಮಾಡಿಲ್ಲ. A S Patil Nadahalli ಒಂದು ವರ್ಷದಲ್ಲಿ 3 ಸಾರಿ 4 ಸಾರಿ ನಿಮ್ಮ ಹಳ್ಳಿಗಳಿಗೆ ಬಂದಿದೆ. ನಿಮ್ಮ ಊರಿನಲ್ಲಿ ಇವತ್ತು ಏನ್ ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಿದೆ. ನಾನು ಹೆಚ್ಚಿಗೆ ರಾಜಕಾರಣ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಸಮಯ ಇಲ್ಲ. ಸಮಯ ಬಂದಾಗ ನಾನು ಕೇಳಲಿಕ್ಕೆ ಬಯಸ್ತೇನೆ. ಒಂದ್ ಮಾತು ನೆನ್ಪಿಟ್ಕೊಳ್ಳಿ, ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಕಾಂಗ್ರೆಸ್ನವರು 25 ವರ್ಷ ಹಿಂದೆ ಮಾಡದೇ ಇರ್ತಕ್ಕಂಥ ಕೆಲಸವನ್ನ 3.5 ವರ್ಷದಲ್ಲಿ ನಾನು ಮಾಡಿದ್ದೇನೆ, ನಮ್ಮ ಸರ್ಕಾರ ಮಾಡಿದೆ ಅಂತಕ್ಕಂಥದ್ದನ್ನ ನಾನು ಧೈರ್ಯವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಮೇ 7ನೇ ತಾರೀಕು ಕಮಲದ ಗುರುತಿಗೆ ಮತ ನೀಡಿ ಆಶೀರ್ವಾದ ಮಾಡಬೇಕು. ನಾನು ನಿಮ್ಮೆಲ್ಲರಲ್ಲಿ ಒಂದು ಕ್ಷಮೆಯನ್ನು ಕೋರ್ತೇನೆ. ಕಾರಣ ಏನಂದ್ರೆ, ನಾನು ಯಾವತ್ತೂ ನನ್ನ ಕ್ಷೇತ್ರದ ಜನ ಯಾವುದೇ ಸಭೆಗೆ ಬಂದ್ರೆ ಊಟ ಮಾಡಿಸದೆ ಕಳಿಸಿದಂತ ಉದಾಹರಣೆ ಇಲ್ಲ. ಪ್ರತಿಯೊಬ್ಬರಿಗೂ ನಾನು ನಿರಂತರವಾಗಿ ದಾಸೋಹ ಮಾಡ್ತಕ್ಕಂಥ ಕೆಲಸವನ್ನ ನನ್ನ ಕ್ಷೇತ್ರದ ಜನರಿಗೆ ಮಾಡ್ಕೊಂಡು ಬಂದಿದ್ದೆ. ಆದ್ರೆ ಇವತ್ತು ಚುನಾವಣೆ ಸಂದರ್ಭ, ಇಲ್ಲಿ ನೀತಿ ಸಂಹಿತೆ ಇರೋದ್ರಿಂದ ನಿಮಗೆ ನಾನು ಊಟ ಮಾಡಿಸ್ತಕ್ಕಂಥದ್ದು ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ನಾನು ನಿಮ್ಮಲ್ಲಿ ಕ್ಷಮೆಯನ್ನ ಈ ಸಂದರ್ಭದಲ್ಲಿ ಕೋರ್ತೇನೆ. ಸದಾ A S Patil Nadahalli ನಿಮ್ಮವನು, ನಿಮ್ಮ ಮನೆ ಮಗನಾಗಿ ನಿಮ್ ಸೇವೆ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿ ಕಮಲದ ಗುರುತಿಗೆ 7ನೇ ತಾರೀಕು ಮತದಾನ ಮಾಡಿಸ್ಬೇಕು, ಮಾಡಬೇಕು ಅಂತ ಕೇಳಿಕೊಂಡು ತಮ್ಗೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.